ಇನ್ನು ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾಗ ಅವರು ಪಾರ್ಟಿ ಮಾಡ್ತಾ ಇದ್ರು. ನಶೆಯಲ್ಲಿ ತೇಲಾಡ್ತಾ ಇದ್ದವರಿಗೆ ಸಿಸಿಬಿ ಪೊಲೀಸರ ತಂಡ ಶಾಕ್ ಕೊಟ್ಟಿತ್ತು. ರಾಜಧಾನಿ Bengaluru ಇನಲ್ಲಿ ನಡೀತಾ ಇದ್ದಂತಹ ರೇವ್ ಪಾರ್ಟಿಯಲ್ಲಿ ದೊಡ್ಡ ದೊಡ್ಡವರೇ ಭಾಗಿಯಾಗಿದ್ರು. ಸಿನಿಮಾ ನಟ ನಟಿಯರು, ರಾಜಕಾರಣಿಗಳ ಪುತ್ರರು ಕೂಡ ಇದ್ರು. ಹಾಗಿದ್ರೆ ಆಪರೇಷನ್ Rave Party ಹೇಗಿತ್ತು, ಬನ್ನಿ ತೋರಿಸ್ತೀವಿ. Bengaluru ಇನ ಹೊರವಲಯದಲ್ಲಿ RaveParty. ನಶೆ ಪಾರ್ಟಿಯಲ್ಲಿದ್ದದ್ದು ಒಬ್ರಲ್ಲ ಇಬ್ರಲ್ಲ, 101 ಮಂದಿ. ಪಾರ್ಟಿ ಹೆಸರಿಗೆ ಬರ್ತ್ಡೇ ಪಾರ್ಟಿ, ಆದ್ರೆ ನಡೀತಾ ಇದ್ದದ್ದು ಮಾತ್ರ ನಶೆ ಪಾರ್ಟಿ. ಇಡೀ Bengaluru ಏ ನಿದ್ದೆಗಣ್ಣಲ್ಲಿದ್ದಾಗ Electronic City ಯಲ್ಲಿರುವ JR farm house ನಲ್ಲಿ 101 ಮಂದಿ ತೇಲಾಡ್ತಿದ್ರು. ಮಾಹಿತಿ ಆಧರಿಸಿ ರೇಡ್ ಮಾಡಿದಾಗ ಸಿಸಿಬಿ ತಂಡ ಅಮಲಿನಲ್ಲಿದ್ದವರ ಕಿಕ್ಕಿಳಿಸಿದೆ. ಹೈದರಾಬಾದ್ ಮೂಲದ ವಾಸು ಅನ್ನೋರ ಹೆಸರಿನಲ್ಲಿ ಆಯೋಜಿಸಲಾಗಿದ್ದಂತ ಪಾರ್ಟಿಯಲ್ಲಿ ದೊಡ್ಡ ದೊಡ್ಡವರೇ ಭಾಗಿಯಾಗಿದ್ರು. ನಶೆ ಪಾರ್ಟಿಯಲ್ಲಿ ಮಾಡೆಲ್ಗಳು, ನಟ ನಟಿಯರು, ಟೆಕ್ಕಿಗಳು, ರಾಜಕಾರಣಿಗಳೂ ಸೇರಿದ ಹಾಗೆ ಹಲವರು ಭಾಗಿಯಾಗಿದ್ದರು. ಬೆಚ್ಚಿ ಬೀಳುವ ವಿಷಯ ಅಂದ್ರೆ ಪಾರ್ಟಿ ನಡೀತಾ ಇದ್ದ ಸ್ಥಳದಲ್ಲಿ 17 MDMA ಮಾತ್ರೆ, ಕೊಕೇನ್ ಪತ್ತೆಯಾಗಿದೆ. ಅಲ್ಲದೆ 15 ಐಷಾರಾಮಿ ಕಾರ್ಗಳು ಪತ್ತೆಯಾಗಿದ್ದು, ಒಂದು ಬೆನ್ಸ್ ಕಾರ್ನಲ್ಲಿ ಆಂಧ್ರ ಶಾಸಕ ಕಾಕನಿ ಗೋವರ್ಧನ ರೆಡ್ಡಿ ಹೆಸರಿನ ಪಾಸ್ ಕೂಡ ಸಿಕ್ಕಿದೆ. ಇನ್ನು ಪಾರ್ಟಿ ಆಯೋಜಕ ವಾಸು ಸೇರಿ ಐವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ.
ಈ ಒಂದು ಮಾದಕ ವಸ್ತುಗಳನ್ನ ಬಳಸ್ತಾ ಇರ್ತಕ್ಕಂಥದ್ದು ಕಂಡುಬಂದಿದ್ದು, ಅದಕ್ಕೆ ಸಂಬಂಧಿಸಿದಂತೆ 5 ಜನರನ್ನು ಬಂಧಿಸಿ ಸ್ಥಳದಲ್ಲಿ ಮಾದಕ ವಸ್ತು ಸೇವನೆಯ ಬಗ್ಗೆ ಕೂಡ ತನಿಖೆಯನ್ನು ಕೈಗೊಳ್ತಾ ಇದ್ದಾರೆ.
ಫಾರ್ಮ್ ಹೌಸ್ನಿಂದಲೇ ವಿಡಿಯೋ ಮಾಡಿ ಹೇಮಾ ನಾಟಕ. ಇನ್ನು ಇಂದಿನ rave party raid main highlight ಅಂತ ಅಂದ್ರೆ ತೆಲುಗಿನ ಮಾದಕ ನಟಿ ಹೇಮಾ. ಇದೇ ಹೇಮಾ ರೇವ್ ಪಾರ್ಟಿಯಲ್ಲಿದ್ರು ಅನ್ನೋ ವದಂತಿಯೂ ಹಬ್ಬಿತ್ತು. ಆದ್ರೆ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟ ಹೇಮಾ ತಾವು ಆಂಧ್ರದಲ್ಲಿರೋದಾಗಿ ಹೇಳಿದ್ದರು.
నేను ఎక్కడికి వెళ్ళలేదు, నేను హైదరాబాద్లోనే ఉన్నాను. సో ఒక ఫామ్ హౌస్లో ఎంజాయ్ చేస్తున్నాను, చిల్ అవుతున్నాను. సో నా మీద వచ్చే news ఫేక్ news, అది అక్కడ మరి ఎవరున్నారో ఏమో నాకు తెలియదు. సో అది ఫేక్ news అండి, అవన్నీ నమ్మొద్దు.
ವಿಷಯ ಅಂದ್ರೆ ಪಾರ್ಟಿ ನಡೆದ ಫಾರ್ಮ್ ಹೌಸ್ನಲ್ಲೇ ಶೌಚಾಲಯಕ್ಕೆ ಹೋಗೋದಾಗಿ ಹೇಳಿದ್ದ ಹೇಮಾ ಸಿಸಿಬಿಗೆ ಯಾಮಾರಿಸಿ ವಿಡಿಯೋ ಮಾಡಿದ್ರು ಎನ್ನಲಾಗಿದೆ. ಫಾರ್ಮ್ ಹೌಸ್ನಲ್ಲೇ ವಿಡಿಯೋ ಮಾಡಿ ಆಂಧ್ರದಲ್ಲಿರೋದಾಗಿ ಸುಳ್ಳು ಹೇಳಿದಾರಂತೆ. ತನ್ನ ಹೆಸರು ಹೇಳದಂತೆ ಅಧಿಕಾರಿಯ ಕಾಲಿಗೆ ಬಿದ್ದು ಹೇಮಾ ಅಳಲು ತೋಡ್ಕೊಂಡಿದ್ದಾರಂತೆ. ಫಾರ್ಮ್ ಹೌಸ್ ಬಳಿ ರಾಜಾಹುಲಿ ನಟ ಹರ್ಷ ಪ್ರತ್ಯಕ್ಷ. Electronic City ಯ GR farm house ಒಳಗೆ ಪಾರ್ಟಿಯಲ್ಲಿ ಭಾಗಿಯಾಗಿದ್ದವರನ್ನ ಸಿಸಿಬಿ ವಿಚಾರಣೆ ನಡೆಸ್ತಾ ಇದ್ರೆ, ಇತ್ತ ಫಾರ್ಮ್ ಹೌಸ್ ಗೇಟ್ ಬಳಿ ನಟ ಹರ್ಷ ಪ್ರತ್ಯಕ್ಷರಾಗಿದ್ರು. ಈ ಬಗ್ಗೆ ಕೇಳಿದಾಗ ಪ್ರತಿಕ್ರಿಯಿಸಿದ ಹರ್ಷ, ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಾನು ಅಧಿಕಾರಿಯೊಬ್ಬರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೀನಿ ಅಂದಿದ್ದಾರೆ. ಅಂದಹಾಗೆ 101 ಜನರ ಪೈಕಿ 71 ಪುರುಷರು, 30 ಮಹಿಳೆಯರು ಇದ್ದು ಎಲ್ಲರನ್ನೂ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಲಾಗಿದೆ. Drugs ತೆಗೆದುಕೊಂಡಿರೋದು ಪತ್ತೆಯಾದ್ರೆ ಎಲ್ರಿಗೂ ಸಂಕಷ್ಟ ಎದುರಾಗಲಿದೆ.
Bureau report, TV9.